ಒಂದು ಹೆಣದ ಮೆರವಣಿಗೆ ಹೊಂಟಿತ್ತು. ಹೆಣ್ಮಗಳು ತೀರ್ಕೊಂಡಿದ್ಲು. ಆ ಹೆಣದ ಮುಂದೆ ಆಕಿ ಗಂಡ ಬೆಂಕಿ ಹಿಡ್ಕೊಂಡ ನಡೆದಿದ್ದ. ಅವ್ರ ಮುಂದೆ ನಾಯಿ ಇತ್ತು. ನಾಯಿ ಕೊಳ್ಳಾಗ ಹಾರ ಹಾಕಿದ್ರು. ಹಿಂದೆಲ್ಲ ಮಂದಿ ಮಣ್ಣು ಕೊಡಾಕ ಬೆನ್ನು ಹತ್ತಿದ್ರು. ಹಿಂಗೆ ಹೆಣದ ಮೆರವಣಿಗೆ ಹೊಂಟಿತ್ತು. ಎದುರಿಗೊಬ್ಬ ಬಂದ. ಆ ಬೆಂಕಿ ಹಿಡ್ದವನ ಕೇಳಿದ, ಯಾರು ಸತ್ತಾರು ಅಂತ. ಅವ ಜೋಲ್ ಮುತ್ತಿ ಬಿಟ್ಕೊಂಡ, ನನ್ನ ಹೆಂಡ್ತಿ ಸತ್ತಾಳು ಅಂತ. ಹಾಂ, ನಿನ್ನ ಹೆಂಡ್ತಿ ಸತ್ತಾಳು, ಅದು ಸರಿ, ಆದ್ರೆ ಮತ್ತು ಈ ನಾಯಿ ಕೊಳ್ಳಾಗ ಯಾಕೆ ಹಾರ ಹಾಕ್ಯಾರಿ ಕೇಳಿದವ. ಹೆಂಗೆ ಸತ್ತಾಳು ಆತು, ಆದ್ರೆ ಈ ನಾಯಿ ಕೊಳ್ಳಾಗ ಯಾಕೆ ಹಾರ ಹಾಕ್ಯಾರಿ ಅಂತ ಕೇಳಿದ. ಆಗವ ಬೆಂಕಿ ಹಿಡ್ದವ ಹೇಳಿದ, ಅದ ಆಕಿನ ಕಡ್ದಕ್ಕೆ ಕೊಂದೈತಿ ಅಂದ. ಹಾ ಅಂದೆ. ಎದುರಿಗೆ ಬಂದವ, ಈ ನಾಯಿ ಆಕಿನ ಕಡ್ದು ಕೊಂದೈತಿ, ಹಂಗಾದ್ರೆ ನನಗೊಂದು ದಿವ್ಸ ಈ ನಾಯಿ ಕೊಡ್ತಿ ಅಂದ. ಅವ ಹೇಳಿದ, ನಾಯಿ ನಿನಗೂ ಬೇಕು, ಹಂಗಾದ್ರೆ ಹಿಂದೆ ಪಾಳೆ ಹಚ್ಚ, ಎಲ್ಲ ಮಂದಿ ನಾಯಿ ಸಂಬಂಧ ಪಾಳೆ ಹಚ್ಚಾರ. ಇಂಥ ಜೋಕನ್ನ ಕೇಳಾಕ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಮಸ್ಕಾರ.